ಬಂಧುಗಳೇ, ನಮಸ್ಕಾರ. ಹೇಗಿದ್ದೀರಿ? ನಾನು ನಿಮ್ಮ MP Mudali. ಬಂಧುಗಳೇ, ಬೀದರ್ ಜಿಲ್ಲೆಯಲ್ಲಿ ಕುದುರೆಯ ಮೇಲೆ ಸವಾರಿ ಮಾಡಿಕೊಂಡು ನಾಮಪತ್ರ ಸಲ್ಲಿಸಿರುವಂತಹ ಘಟನೆ ಬೀದರ್ ನಗರದಲ್ಲಿ ನಡೆದೋಗಿದೆ. ಮರಾಠ ಸಮಾಜದ ಮುಖಂಡರಾದ ಡಾಕ್ಟರ್ ದಿನಕರ್ ರಾವ್ ಮಾಧವರಾವ್ ಮೋರೆ ಅವರು ನಾಮಪತ್ರ ಸಲ್ಲಿಸುವಂತಹ ಸಂದರ್ಭದಲ್ಲಿ ಕುದುರೆ ಮೇಲೆ ಬಂದು ನಾಮಪತ್ರ ಸಲ್ಲಿಸಿದ್ದಾರೆ. ಅನೇಕ ದಿನಗಳಿಂದ ಬಿಜೆಪಿ ಪಕ್ಷ ನಮ್ಮನ್ನ ಆಳುವ ರೀತಿಯಲ್ಲಿ ಕೆಲಸ ಮಾಡಿಸಿಕೊಂಡಿದೆ ಹೊರತು ನಮ್ಮನ್ನ ಗೌರವಿಸುವಂತಹ ಕೆಲಸ ಮಾಡಿಲ್ಲ ಎಂತಕ್ಕಂಥ ಮಾತನ್ನ ದಿನಕರ್ ಮೋರೆ ಮತ್ತು ಪ್ರಮುಖರಾಗಿರ್ತಕ್ಕಂಥ ಪದ್ಮಾಕರ್ ಪಾಟೀಲ್ ಅವರು ಆರೋಪ ಮಾಡಿದರು. ಇದೇ ಸಂದರ್ಭದಲ್ಲಿ ಅವರು ನಾಮಪತ್ರ ಸಲ್ಲಿಸಿದ ನಂತರ ಶಿವಾಜಿ ಮಹಾರಾಜ್ ಅವರಿಗೆ ಮಾಲಾರ್ಪಣೆ ಮಾಡಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡಿಕೊಂಡು ಅಲ್ಲಿಂದ ಲಾವಣ್ಯ ಫಂಕ್ಷನ್ ಹಾಲ್ಗೆ ಕುದುರೆ ಮೇಲೆ ಸವಾರಿ ಮಾಡಿ ಸಾರ್ವಜನಿಕರೊಂದಿಗೆ ಮತ್ತು ಬಹುಸಂಖ್ಯಾತ ಮರಾಠಿಗರನ್ನ ಸೇರಿಕೊಂಡು ಪಾದಯಾತ್ರೆ ಮಾಡಿದರು. ಇದೇ ಸಂದರ್ಭದಲ್ಲಿ ಅವರು ಮಾತನಾಡ್ತಾ, ನಾವು ಬಿಜೆಪಿ ಪಕ್ಷದ ಗುಲಾಮರಲ್ಲ ಮತ್ತು ಖೂಬಾ ಅವರ ಗುಲಾಮರಲ್ಲ. ಅವರು ಹೇಳಿದ ಹಾಗೆ ನಾವು ಕೇಳಿಕೊಂಡು ಬದುಕುವಂತ ಪರಿಸ್ಥಿತಿ ನಮಗಿಲ್ಲ. ನಮ್ಮ ಸ್ವಾಭಿಮಾನದ ಹಕ್ಕು ನಾವು ಕೇಳ್ತಾ ಇದ್ದೇವೆ. 10 ವರ್ಷಗಳಿಂದ ಒಂದೇ ಒಂದು ನಿಮಿಷ ಕೂಡ ನಮ್ಮ ಸಮಾಜದ ಬಗ್ಗೆ ಆಗಲಿ 10 ಸೆಕೆಂಡ್ ಕೂಡ ಮಾತಾಡಲಿಕ್ಕೆ ಭಗವಂತ ಖೂಬಾಗೆ ಅದು ಲಾಯಕ್ಕಿಲ್ಲ, ಅವರು ಮಾಡಿಲ್ಲ. ಹಾಗಾಗಿ ಇವತ್ತು ನಾವು ಪ್ರತ್ಯೇಕವಾಗಿ ನಮ್ಮ ಸಮಾಜದ ಮುಖಂಡರನ್ನ ಇಲ್ಲಿ ಕಣಕ್ಕಿಳಿಸಿದ್ದೇವೆ ಅಂತಕ್ಕಂಥ ಮಾತನ್ನ ನೇರವಾಗಿ ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯಲ್ಲಿರ್ತಕ್ಕಂಥ ಸ್ವಾಭಿಮಾನಿ ಅಘಾಡಿ ಮುಖಂಡರಾಗಿರ್ತಕ್ಕಂಥ ಪದ್ಮಾಕರ್ ಪಾಟೀಲ್ ಅವರ ನೇತೃತ್ವದಲ್ಲಿ ಬಿಜೆಪಿ ವಿರುದ್ಧ ಪದ್ಮಾಕರ್ ಪಾಟೀಲ್ ಕಿಡಿಕಾರಿದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಪ್ರಮುಖರಾಗಿರ್ತಕ್ಕಂಥ ಜನಾರ್ದನ್ ಬಿರಾದರ್, ಡಾಕ್ಟರ್ ಬಾಲಾಜಿ ಸಾವಳೇಕರ್, ಶರಣು ಕಡಗಂಚಿ, ಕ್ಷತ್ರಿಯ ಮರಾಠ ಪರಿಷತ್ನ ಕಲಬುರಗಿ ಅಧ್ಯಕ್ಷರಾದ ಜಗದಾಳೆ, ರಾಹು ಸಾಹೇಬ್, ರಘುನಾಥರಾವ್ ಜಾಧವ್, ಶಿವಾಜಿ ಪಾಟೀಲ್ ಮುಂಗ್ನಾಳ್, ನರೇಶ್ ಭೋಸ್ಲೆ, ಅಂಗಂದರಾವ್ ಜಗತಾಪ್, ಆನಂದ್ ಪಾಟೀಲ್, ಮುಸ್ಲಿಂ ಮುಖಂಡರಾಗಿರ್ತಕ್ಕಂಥ ಅಬ್ಷಕ್ ಪಟೇಲ್ ಹಾಗೂ ದಲಿತ ಮುಖಂಡರಾಗಿರ್ತಕ್ಕಂಥ ಸ್ವಾಮಿದಾಸ್ ಮುದಾಳೆ ಅವರು ಕೂಡ ವೇದಿಕೆ ಮೇಲೆ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಬಹುಸಂಖ್ಯಾತ ಮರಾಠಿಗರನ್ನ ಒಂದು ಕಡೆ ಸೇರಿಸಿಕೊಂಡು ಈ ಒಂದು ಸ್ವಾಭಿಮಾನದ ಕಿಚ್ಚನ್ನು ನಾವು ಹಚ್ತಾ ಇದ್ದೇವೆ. ಇವತ್ತು ನಮಗೆ ಕಾಂಗ್ರೆಸ್ ಪಕ್ಷವಾಗಲಿ ಅಥವಾ ಬಿಜೆಪಿ ಪಕ್ಷವಾಗಲಿ ನಮ್ಮನ್ನ ಆಳುಗಳನ್ನಾಗಿ ದುಡಿಸಿಕೊಂಡಿದೆ ಹೊರತು ನಮ್ಮ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಚೂರು ಕೂಡ ಗಮನ ಹರಿಸಿಲ್ಲ. ಹೀಗಾಗಿ ಇವತ್ತು ನಾವು ಬೀದರ್ ಜಿಲ್ಲೆಯಲ್ಲಿ ತಕ್ಕ ಪಾಠ ಕಲಿಸುತ್ತೇವೆ ಬಿಜೆಪಿಗೆ ಎನ್ನುವ ಮಾತನ್ನ ಪದ್ಮಾಕರ್ ಪಾಟೀಲ್ ಅವರು ಹೇಳಿದರು. ಬನ್ನಿ, ಹಾಗಾದರೆ ಬೀದರ್ ಜಿಲ್ಲೆಯಲ್ಲಿ ನಿನ್ನೆ ನಡೆದಿರ್ತಕ್ಕಂಥ ಘಟನೆ ಏನೇನಾಯಿತು, ಏನಿಲ್ಲ ಎಂಬುದನ್ನ ನಿಮ್ಮ ಮುಂದೆ ನಾವು ತೋರಿಸ್ತೀವಿ. ಸ್ವತಂತ್ರ ಅಭ್ಯರ್ಥಿಯಾಗಿ ಮರಾಠ ಸಮಾಜದ ಮುಖಂಡ ದಿನಕರ್ ರಾವ್ ಮೋರೆ ನಾಮಪತ್ರ ನಿನ್ನೆ ಸಲ್ಲಿಕೆ ಮಾಡಿದ್ದಾರೆ. ಶಿವಾಜಿ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿದ ಮರಾಠ ಸಮಾಜದ ಸ್ವತಂತ್ರ ಅಭ್ಯರ್ಥಿ ಡಾಕ್ಟರ್ ದಿನಕರ್ ರಾವ್ ಮಾಧವರಾವ್ ಮೋರೆ.
ಕುದುರೆ ಮೇಲೆ ಮೋರೆ ಮೆರವಣಿಗೆ ಮಾಡಿದ ಮರಾಠ ಮುಖಂಡರು. ಪ್ರಪ್ರಥಮ ಬಾರಿಗೆ ದಿನಕರ್ ಮೋರೆ ನಾಮಪತ್ರ ಸಲ್ಲಿಸೋದಕ್ಕೆ ಮೆರವಣಿಗೆ ಮಾಡಲಾಗಿದೆ. ಖೂಬಾ ನಾವು ನಿಮ್ಮ ಗುಲಾಮರಲ್ಲ, ಪಕ್ಕಾ ಮರಾಠಿಗರು ನಾವು ನಿಮ್ಮ ಗುಲಾಮರಲ್ಲಂದ ಪದ್ಮಾಕರ್ ಪಾಟೀಲ್.
माझे मित्र दिले तर घेईन, नाहीतर नाही. तुम्हाला भीक मागेल, मला 100 रुपये द्या, पण विकला जाणार नाही हे लिहून घ्या मला. ज्या दिवशी मी विकला जाईन त्या दिवशी मी जिवंत राहणार. बस, मला एवढं सांगायचं. त्याला ईश्वर थांबले, त्याला एवढे पैसे दे, त्याला तेवढे पैसे दे. मी लाचार नाही. मला देवाने जे दिलंय खूप समाधान आहे. माझ्या योग्यतेपेक्षाही जास्त दिलंय असं मी समजतो. तर मित्रांनो, मला फक्त तुमचा विश्वास पाहिजे. Buy one two free म्हटल्यासारखं तुम्ही दोन दोन मतदार तुमच्या सोबत घेऊन या. आपण जिंकणार आहोत, नक्की जिंकणार आहोत आणि तुमचा आवाज होऊन मी दिल्लीमध्ये जाणार आहे. हे स्वप्न मी बघत आहे आणि ते स्वप्न साकार करण्याचं काम तुम्हाला करायचं आहे. तुम्ही कराल ना हे सगळं? धन्यवाद. तुम्ही उपाशी पोटानं आला, मला खूप अभिमान आहे तुमचा आणि एवढ्या मोठ्या संख्येनं आला. असंच 7 मेला तुम्ही, हे माझं कार्य आहे, बूथ एजंट असो नसो, तुम्ही तुमच्या हृदयावर हात ठेवून जाऊन EVM ची बटन दाबा. माझं काय चिन्ह येईल तुम्हाला 2 दिवसात मी सांगेन आणि मग आपण या बीदर जिल्ह्यामध्ये क्रांती घडवून आणू शकतो हे सिद्ध करायला तुम्हा सगळ्यांची साथ पाहिजे. परत एकदा सगळ्यांना धन्यवाद देतो की तुम्ही आला. सगळे इलेक्ट्रॉनिक मीडिया, प्रिंट मीडिया सगळ्यांना आणि नमन करून मी नमस्कार करतो.
अरे
जय बोला छत्रपती शिवाजी महाराज की वंदे वंदे हर हर. ಅಂತಂದ್ರೆ ನೀವು ಏನಾರ ದಾರಿ ತೆಗಿತೀರಿ, ಮಾಡೇ ಮಾಡ್ತೀರಿ ಅಂತ ಲೀಡರ್ಸ್ ಬೇಕು ನಮಗೆ. ಮತ್ತೆ ನೀವು ಇಷ್ಟೆಲ್ಲ ಮಾಡಿ ಬಿಜೆಪಿ ಪ್ರಚಾರ ಮಾಡಿರಿ, ಎಲ್ಲ ಮಾಡಿರಿ, ಇಷ್ಟೆಲ್ಲ ಆದ ನಂತರನೂ ನನ್ನ ತಮ್ಮ ಪ್ರಕಾಶ್ ಖಂಡ್ರೆ ಇಮಾನಿ ಎತ್ಬಾರ್ ನನ್ನ ಗಾಡಿದಾಗ ನನ್ನ ಡೀಸೆಲ್ ಹಾಕೊಂಡು 42,000 ರೂಪಾಯಿ ಖರ್ಚ ಮಾಡಿ ಅವನು ಮೊದಲನೇ ದಿವಸದಿಂದ ಕಡಿತನ ಪ್ರಚಾರ ಮಾಡಿದ್ದ.
ಮತ್ತೆ MP ticket ಕೇಳಿದ್ರು, ಹೋಗ್ಲಿ ಬಿಡಿ. ಕನಿಷ್ಠ ನಮ್ಮ ಸಮುದಾಯದ ಹೆಸರನ್ನು ಹೋಗ್ಬೇಕು. ಅನಂತ್ ಬಿರಾದಾರ್, ನಂದು ಸಾಳುಂಕೆ, ಡಾಕ್ಟರ್ ದಿನಕರ್ ಮೋರೆ ಮತ್ತು ಪದ್ಮಾಕರ್ ಪಾಟೀಲ್, ನಾಲ್ಕು ಜನ ನಾವು ಪಾರ್ಲಿಮೆಂಟ್ ಟಿಕೆಟ್ ಕೊಡಿ ಸರ್, ನಮ್ಮ ಸಮುದಾಯಕ್ಕೆ ಅಸೆಂಬ್ಲಿನಲ್ಲಿ ನೀವು ಏನೂ ಮಾಡಿಲ್ಲ, ಏನೂ ಕೊಟ್ಟಿಲ್ಲ. इथनं राज्यातनं, कर्नाटक राज्यातनं एका मराठ्याचं नाव सुद्धा दिल्लीला गेलं नाही. विचार करा, किती इन्सल्ट आहे, किती अपमानजनक वागणूक आहे आणि काय चाललंय. एक साखर कारखाना आपल्या हातात नाही. पुष्कळशा आपल्या समाजाच्या लोकांचे ऊस जळून जातात, जाळावं लागते. उगीच नुसते खोटं आश्वासनं देणं, आपल्या पोरांना दारूच्या नादी लागून त्यांना संपवणं, धाबा कल्चर उत्पन्न केलेलं आहे त्या लोकांनी. आणि चापलुसी आणि गुलामगिरी करून करून हे डॉक्टर साहेब, उद्या जाऊन आम्हाला त्यांचंच तोंड बघावं लागते हो. कसं करा म्हणता तुम्ही? तुम्ही म्हणायचं समजा कराय होय. एवढं तुम्हाला घालवले का? तुमच्या जीवनात एवढी लाचारी आलेली आहे, दोन दिवसाची भाकर तुम्ही मिळवू शकत नाही, थोडाही स्वाभिमान राहिलेला नाही.